ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಆಗೋಲಿರುವ ಬೆಸ್ಟ್ ಆಗಿದ್ದು ಸ್ಮಾರ್ಟ್ಫೋನ್ಗಳು ಯಾವೊಂದು ನೋಡೋಣ ರಿಯಲ್ಮಿ ನಿಯೋ ಸೆವೆನ್ ಎಕ್ಸ್ ಸ್ಪೆಸಿಫಿಕೇಷನ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚಸ್ ಎಫ್ ಎಚ್ ಡಿ ಪ್ಲಸ್ ಅಮೋಲೆಡ್ ನೂರೈವತ್ತು ಎಚ್ ಜೆಡ್ ರಿಪ್ರೆಶ್ ರೇಟ್ ಪ್ರೊಸೆಸರ್ ಸ್ನ್ಯಾಪ್ ಸ್ನ್ಯಾಪ್ಡ್ರ್ಯಾಗನ್ನ ಸಿಕ್ಸ್ ಜೆನ್ ಫೋರ್ ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸಲ್ ಫ್ರಂಟ್ ಕ್ಯಾಮ್ರ ಹದಿನಾರು ಮೆಗಾ ಪಿಕ್ಸಲ್ ರ್ಯಾಮ್ ಎಂಟು ಜಿ ಬಿ ಸ್ಟೋರೇಜ್ ನೂರೈವತ್ತೆಂಟು ಜಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ಎಮ್ ಎ ಎಚ್ ನಲವತ್ತೈದು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ದಿನಾಂಕ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಐ ಕ್ಯೂ ಜೆಡ್ ಟೆನ್ ಎಕ್ಸ್ ಸ್ಪೆಷಿಫಿಕೇಸನ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ವಿ ಫೋರ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚಸ್ ಎಫ್ ಎಚ್ ಡಿ ಪ್ಲಸ್ ಎಲ್ ಸಿ ಡಿ ನೂರ ಇಪ್ಪತ್ತು ಎಚ್ ಜೆಡ್ ರಿಫ್ರೆಚ್ ರೇಟ್ನೊಂದಿಗೆ ಪ್ರಶಸ್ತರ ಮೀಡಿಯಾ ಟೆಕ್ ಡೈಮಿನಿಸ್ಟಿ ಏಳು ಸಾವಿರದ ಮುನ್ನೂರು ಕ್ಯಾಮ್ರಾ ರಿಯರ್ ಕ್ಯಾಮ್ರ ಐವತ್ತು ಪಿಕ್ಸಲ್ ಪ್ಲಸ್ ಎಂಟು ಮೆಗಾ ಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸಲ್ ರ್ಯಾಮ್ ನಾಲ್ಕು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರದ ಐದುನೂರು ಎಮ್ ಎ ಎಚ್ ನಲ್ವತ್ನಾಲ್ಕು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಹನ್ನೆರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂ ಆಗಿದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗಲಿರೋ ಡೇಟ್ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಸ್ ಟ್ವೆಂಟಿ ಫೈ ಎಜ್ ಸ್ಪೆಸಿಫಿಕೇಷನ್ಸ್ ಆಪ್ರೇಟಿಂಗ್ ಸಿಸ್ಟಮ್ ವಿ ವಿಫ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಆರು ಇಂಚಸ್ ಎಫ್ ಎಚ್ ಡಿ ಪ್ಲಸ್ ಡೈನಾಮಿಕ್ ಅಮಲಡ್ಡಿ ಟು ಎಕ್ಸ್ ಎಚ್ ಜಡ್ ಜಡ್ಪ್ರೇಷ್ ರೇಟ್ನೊಂದಿಗೆ ಪ್ರಶಸ್ತ ಸ್ನ್ಯಾಪ್ ಡ್ರ್ಯಾಗನ್ ಎ ಟೆಲ್ ಐಟ್ ರಿಯರ್ ಕ್ಯಾಮ್ರಾ ಎರಡುನೂರು ಮೆಗಾಪಿಕ್ಸಲ್ ಪ್ಲಸ್ ಐವತ್ತು ಮೆಗಾಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಹನ್ನೆರಡು ಮೆಗಾ ಪಿಕ್ಸಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರೈವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಮೂರು ಸಾವಿರದ ಒಂಬೈನೂರ ಎಮ್ ಎ ಎಚ್ ಇಪ್ಪತ್ತೈದು ವ್ಯಾಟ್ನೊಂದಿಗೆ ಈ ಮೊಬೈಲ್ ಎಕ್ಸ್ಪೆಕ್ಟೆಡ್ ಪ್ರೈಸ್ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಆಗಿದ್ದು ಈ ಮೊಬೈಲ್ ರಿಲೀಸ್ ಆಗಲಿರೋ ಡೇಟ್ ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಮೋಟೋ ಜಿ ಫಿಫ್ಟೀನ್ స్పెసిఫికేషన్స్ ఆప్రేటింగ్ సిస్టమ్ అండ్రైడ్ వి ఫిఫ్టీన్ డిస్ప్లే ఆరు పాయింట్ ఎప్ప ఇంచస్ ఎఫ్ ఎచ్ డి ప్లస్ ఐపీఎస్ ఎల్ సి డి అరవతి హెచ్ రిప్రెషరేట్ ప్రొసెసర్ మిడియాటెక్ హిలియో జి ఎయిటీ ఒన్ ఎక్స్ట్రీమ్ రిర్ క్యమరా ఐదు మెగాపిక్సల్ ప్లస్ ఐదు మెగాపిక్సల్ ఫ్రంట్ క్యమరా ఎంట్ మెగాపిక్సల్ రమ్ ఒందు జిబి ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಒನ್ ಟಿ ಬಿ ಎಕ್ಸ್ಪೆಂಡೇಬಲ್ ಆಗಿದೆ ಬ್ಯಾಟ್ರಿ ಕೆಪ್ಯಾಸಿಟಿ ಐದು ಸಾವಿರದ ಎರಡು ನೂರು ಎಮ್ ಎ ಎಚ್ ಹದಿನೆಂಟು ವ್ಯಾಟ್ನೊಂದಿಗೆ ಬರುತ್ತದೆ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದ್ದು ಈ ಮೊಬೈಲ್ ರಿಲೀಸ್ ಆಗಿರಲಿರುವ ಡೇಟ್ ಹದಿನೈದು ಎಪ್ರಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಹೊನ್ ತ್ರೀ ಹಂಡ್ರೆಡ್ ಸ್ಪೆಸಿಫಿಕೇಷನ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ವಿ ಫಿಫ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಏಳು ಇಂಚಸ್ ಎಫ್ ಎಚ್ ಡಿಪ್ ಪ್ಲಸ್ ಸಾಲಡ್ ನೂರ ಇಪ್ಪತ್ತು ಎಚ್ ಜೆಡ್ ಪ್ರೇಷರ್ ರೇಟ್ ಪ್ರೊಸೆಸರ್ ಸ್ನ್ಯಾಪ್ ಡ್ರ್ಯಾಗನ್ ಸೆವೆನ್ ಜನ್ ತ್ರೀ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸಲ್ ಪ್ಲಸ್ ಹನ್ನೆರಡು ಮೆಗಾಪಿಕ್ಸಲ್ ಫ್ರಂಟ್ ಕ್ಯಾಮ್ರ ಐವತ್ತು ಮೆಗಾಪಿಕ್ಸೆಲ್ ರಾಮ್ ಎಂಟು ಜಿ ಬಿ ಸ್ಟೋರೇಜು ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಮುನ್ನೂರು ಎಮ್ ಇ ಎಚ್ ನೂರು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಎಕ್ಸ್ಪೆಕ್ಟೆಡ್ ಪ್ರೈಸ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಆಗಿದ್ದು ಈ ಮೊಬೈಲ್ ರಿಲೀಸ್ ಆಗಲಿರೋ ಡೇಟ್ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ